ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ Jnana Jagattu ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನ್ರಿ ಸರಪ್ಪ ಇವತ್ತಿನ ಸರ, ಏನ್ರಿ ಇವತ್ತಿನ ವಿಡಿಯೋ ಅಂದ್ರೆ Percentage ಅಂದ್ರೆ ಏನ್ರಿ? ಕನ್ನಡದಾಗ ಶೇಕಡ ಅಂತೀರಿ ನೀವು, ನಿಮ್ಮ ಭಾಷೆದಾಗ ಸುಲಭವಾಗಿ ನಿಮ್ಮ ಭಾಷೆದಲ್ಲಿ ಅನ್ಬೇಕ್ರಿ ಅಂದ್ರೆ ಕಮಿಷನ್. ಅಂದ್ರೆ 100ಕ್ಕೆ ಎಷ್ಟು ಕಮಿಷನ, 200ಕ್ಕೆ ಎಷ್ಟು ಕಮಿಷನ, 1 ಲಕ್ಷಕ್ಕೆ ಎಷ್ಟು ಕಮಿಷನ, ಅದೇ ಕಮಿಷನ್ ಲೆಕ್ಕ ನೋಡ್ರಿ ಸರ್. ಕಮಿಷನ್ ಅಂದ್ರೆ ಏನು? ಕನ್ನಡದಾಗ ಶೇಕಡ. ಶೇಕಡ ಅಂದ್ರೆ ಏನ್ರಿ ಸರ್? 100 ಎಂದರ್ಥ. ಶೇಕಡ ಅಂದ್ರೆ ಏನು? 100 ಎಂದರ್ಥ. ಯಾವ ರೀತಿ ರೀ ಸರ ನೋಡ್ರಿ, Percentage ಅಂದ್ರೆ ಏನ್ರಿ ಸರ್? ಈಗ ಒಂದು ಲೆಕ್ಕ ಆದ್ರಿ, ಇಲ್ಲೊಂದು ಲೆಕ್ಕ ಆದ್ ನೋಡ್ರಿ. ಏನು ಈಗ ಏನಾದ್ರಿ ಸರ, ಈಗ ಸಿಂಪಲಿ ನಾವು 100ರದ್ದು ನೋಡೋದ್ರಿ. ಈಗ ಒಂದು 100 ಅಂದ್ರೆ ಏನು? 100ರ 20% ಎಷ್ಟು? 100ರ 20% ಎಷ್ಟು? ಭಾಳ ಈಸಿ ರೀ ಸರ್. ನಿಮ್ಮ ಈ ಒಂದು ಎಕ್ಸಾಮ್, ಈ ಒಂದು ಕ್ವಶನ್ ಎಲ್ಲ ಸರ್ ಪೊಲೀಸ್ ಎಕ್ಸಾಮ್ಗಳಲ್ಲಿ, IAS ಎಕ್ಸಾಮ್ಗಳಲ್ಲಿ, DC ಎಕ್ಸಾಮ್ಗಳಲ್ಲಿ ಒಂದು ಕ್ವಶನ್ ಅನ್ನ ಕೇಳ್ತಾರೆ ಸರ್. ಅವೆಲ್ಲ ಕ್ವಶನ್ಗಳನ್ನು ನೀವು ಅರ್ಥ ಮಾಡ್ಕೋಬೇಕು, ಈಸಿ ಮಾತ್ರ ಮಾಡ್ಕೋಬೇಕಂದ್ರೆ ನಮ್ಮ ಒಂದು ಚಾನೆಲ್ ಅನ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ಎಲ್ಲಾ ರೀತಿದ್ರಿ ಸರ್, ನಾನು ಎಲ್ಲಾ ರೀತಿಯ ಒಂದು ಎಕ್ಸಾಮ್ಗಳನ್ನು ಓದಿಸ್ತೀನಿ ಸರ್. ಎಲ್ಲಾ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೆಲ್ಪ್ ಆಗುವಂತ ಒಂದು ಲೆಕ್ಕಗಳನ್ನ, ಒಂದು ಇರುವಂತಹ ಸಬ್ಜೆಕ್ಟ್ಗಳನ್ನ, ಜಿಯೋಗ್ರಫಿ ಆಗಿರ್ಬೋದು, GK ಆಗಿರ್ಬೋದು, ಎಲ್ಲಾ ರೀತಿಯ ಗ್ರಾಮರ್ ಆಗಿರ್ಬೋದು, ಟೈಮ್ ಅಂಡ್ ವರ್ಕ್, ಸಮಯ ಮತ್ತು ಕೆಲಸದ ಮೇಲೆ ಎಲ್ಲಾ ರೀತಿಯ ಒಂದು ಲೆಕ್ಕಗಳನ್ನು, ಎಲ್ಲಾ ರೀತಿಯ ಕ್ವಶನ್ಗಳನ್ನು ನನ್ನ ಕ್ಲಾಸಲ್ಲಿ ಬಿಡಿಸಿ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ರೀ. ಅದಕ್ಕಾಗಿ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ನಿಮ್ಮ ದೋಸ್ತರು ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಓದಾಕತ್ತಲ್ವಾ ಅವರಿಗೆಲ್ಲ ಈ ಒಂದು ವಿಡಿಯೋನ ನೀವು ಶೇರ್ ಮಾಡ್ರಿ. ಸರ್ ಏನ್ರಿ ಸರ್ ಇವತ್ತಿನ ವಿಶೇಷತೆ ಅಂದ್ರೆ 100ರ 200%, 20%, 100ರ 20% ಅಂದ್ರೆ 100 ರೂಪಾಯಿಗೆ 20% ಎಷ್ಟು ರೀ ಸರ್? ನೋಡ್ರಿ, ಈಗ ಸಿಂಪಲ್ ಆಗಿ ಇಲ್ಲಿ 100 ಕೇಳ್ಯಾರಿ, ಈ 100ನ್ನ ಇಲ್ಲಿ ಬರ್ಕೊಂಡೇವಿ. ಇಲ್ಲಿ ರ ಅಂತದ್ರಿ, 100ರ ಅಂತ ಅದಲ್ರಿ. ರ ಅಂದ್ರೆ ಏನ್ರಿ? ಗುಣಾಕಾರ ಚಿಹ್ನೆ ಹಾಕೊಂಡ್ ಬಿಡ್ಬೇಕ್ರಿ ಸರ್. 20 ಅಂತ ಬರ್ಕೊಂಡ್ ಬರ್ಬೇಕ್ರಿ ಸರ್. 20 ಅಂತ ಬರ್ದೇವ್ರಿ, ಯಾಕಂದ್ರೆ 20% ಅಂತ ಕೇಳ್ಯಾರಿ ಸರ್. ಈ ಶೇಕಡ ರೀ ಸರ್, ಇದು ಈ ಶೇಕಡ ಚಿಹ್ನೆ ಅಂದ್ರೆ ಏನ್ರಿ? ಶೇಕಡ ಅಂದ್ರೆ 100 ಆಗಿರ್ತದ್ರಿ ಯಾವಾಗ್ಲೂ. ಈ 100ನ್ನ ಇಲ್ಲಿ ಬರ್ಕೊಂಡ್ ಬಿಡೋದ್ರಿ, ಹೌದಲ್ವಾ ಸರ್? ಏನಿಲ್ರಿ ಸರ್, ಸಿಂಪಲ್ ಈ ಒಂದ್ ಎರಡು ಪೂಜಿಗೆ, ಈ ಎರಡು ಒಂದು ಪೂಜಿಗೆ ನಾವು ಕಡ್ತಾ ಹೊಡೆದ್ ಬಿಡ್ಬೇಕ್ರಿ. 20 ಉಳಿತದ್ರಿ. 20ನ್ನ ಒಂದರಲ್ಲೇ ಗುಣಾಕಾರ ಮಾಡಿದಾಗ ಏನಾಗ್ಬಿಡ್ತದ್ರಿ ಸರ್? ಇದನ್ನ ಗುಣಾಕಾರ ಮಾಡಿದಾಗ ಸರ್ 20 ನಿಮ್ಮ ಆನ್ಸರ್ ಬರ್ತದ್ರಿ. 20 ನಿಮ್ಮ ಆನ್ಸರ್ ಬರ್ತದ್ರಿ, ಹೌದಲ್ವಾ? ಅಂದ್ರೆ 100ರದ್ದು 20% 20, ಹೌದಲ್ವಾ? ಇದು ಈಸಿ ಇತ್ರಿ. ಇನ್ನೊಂದು ನೋಡ್ರಿ ಸರ್, ಈಗ ಏನ್ರಿ ಸರ್ ಇನ್ನೊಂದು? ಈಗ ನೋಡ್ರಿ ಸರ್, 2000 ಈಗ 2000 ರೂಪಾಯಿಗೆ 2000ರ 30% ಎಷ್ಟು? 2000ರ 30% ಎಷ್ಟು? ನೋಡ್ರಿ, 2000 ರೂಪಾಯಿಗೆ 30% ಕಮಿಷನ್ ಎಷ್ಟಾಗತ್ರಿ? Percentage ಎಷ್ಟಾಗತ್ರಿ? ಶೇಕಡ ಎಷ್ಟಾಗತ್ರಿ ಅನ್ನೋದನ್ನ ನೋಡೋಣ್ರಿ. ಇದನ್ನ ಲೆಕ್ಕ ನಿಮಗೆ ಕಳಿಸ್ತೀನಿ ನೋಡ್ರಿ ಸರ್. ಈಗ ಸಿಂಪಲ್ ಆಗಿ ನಿಮಗೆ ಆಗಾಳೆ ಹೇಳ್ದಂಗ್ರಿ ಸರ್, ಲೆಕ್ಕದಾಗ ಹೇಳಿದಾಗ, ಆಗಲೇ ಲೆಕ್ಕದಾಗ ಹೇಳಿದಾಗ 2000ಕ್ಕೆ 2000 ಬರ್ಕೋರಿ. ರ ಅಂದ್ರೆ ಏನ್ರಿ ಸರ್? 8 ರೀ. ರ ಅಂದ್ರೆ ಏನು? 8. ಆಮೇಲೆ 30ಕ್ಕ 30 ರೀ. ಆಮೇಲೆ ಏನ್ ಬರ್ಕೋಬೇಕ್ರಿ ಸರ್? ಶೇಕಡ ಅಂದ್ರೆ ನಿಮ್ಗೆ ಹೇಳಿನ್ರಿ ಸರ್, ಶೇಕಡ 100 ರೀ. ಅಂದ್ರೆ 100ಕ್ಕೆ 30 Percentage ಸರ್. 30 ಅಂದ್ರೆ ಎದಕ್ಕೆ 30? 100ಕ್ಕ 30 ಶೇಕಡ Percentage ಕಮಿಷನ್ ಅಂತಿರಲ್ಲ, 100ಕ್ಕ 30 ಕಮಿಷನ್ ರೀ. ಮತ್ ಏನ್ ಮಾಡ್ಬೇಕ್ರಿ ಸರ್? ಈ ಎರಡು ಪೂಜಿಗೆ ಈ ಎರಡು ಪೂಜಿಗೆ ಏನ್ ಮಾಡ್ಬಿಡ್ಬೇಕ್ರಿ? ಕಡ್ತಾ ಹೊಡೆದ್ ಬಿಡ್ಬೇಕ್ರಿ ಸರ್. 30ನ 20ರಲ್ಲಿ ಗುಣಾಕಾರ ಮಾಡಿದಾಗ ಏನಾಗ್ಬಿಡ್ತದ್ರಿ? 600 ಬರ್ತದ್ರಿ. ಎಷ್ಟು ಬರ್ತದ್ರಿ? 600 ಬರ್ತದ್ರಿ. 30 10 300, 30 10 300, 300 300 600 ಬರ್ತದ್ರಿ. ನಿಮ್ಮ ಆನ್ಸರ್ ಎಷ್ಟು ಆಗ್ತದ್ರಿ? 600 ಸರ್. ಅಂದ್ರ 2000ಕ್ಕ 30 Percentage ಕಮಿಷನ್ ಎಷ್ಟಾಗತ್ರಿ? 6000 ಆಗತ್ತ. ಎಷ್ಟು ಸುಲಭ ಅಲ್ವಾ? ನಿಮಗೊಂದು ಕ್ವಶನ್ ಹಾಕ್ತೀನಿ, ನೀವು ಕಾಮೆಂಟ್ ನಲ್ಲಿ ಕಾಮೆಂಟ್ ಮಾಡ್ರಿ, ಮತ್ತೆ ನೀವು ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಯಾರು ನಿಮ್ಮ ದೋಸ್ತರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಓದಾಕತ್ತಾರ, ಅವ್ರಿಗೆ ಈ Percentage ಲೆಕ್ಕ ಯಾರಿಗೆ ಡಿಫಿಕಲ್ಟ್ ಅನ್ಸಾಕತ್ತದ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ರಿ, ಮತ್ತೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ತಪ್ಪದೆ. ಇದೇ ರೀತಿ ವಿಡಿಯೋಸ್ ಭಾಳ ತರ ಹಾಕ್ತಿರ್ತೀನಿ ನಾ. ಎಲ್ಲ ಜಿಯೋಗ್ರಫಿ ಮತ್ತು ಕರ್ನಾಟಕದ 31 ಜಿಲ್ಲೆಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ನಮ್ಮ ಒಂದು ದಿನ ಒಂದು ವಿಡಿಯೋ, ಪ್ರತಿಯೊಂದು ವಿಡಿಯೋ, ಪ್ರತಿದಿನ ಒಂದು ವಿಡಿಯೋ ನಮ್ಮ ಚಾನಲ್ ಅಪ್ಲೋಡ್ ಮಾಡಕತ್ತೀನಿ ರೀ. ಅದನ್ನ ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮಗೊಂದು ಕ್ವಶನ್ ಕೊಡ್ತೀನಿ ರೀ, ಅದನ್ನ ನೀವು ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡ್ರಿ. ನೋಡ್ರಿ, ಏನ್ರಿ ಸರ್ ಆ ಕಾಮೆಂಟ್, ಆ ಒಂದು ಕ್ವಶನ್ ಏನ್ರಿ ಸರ್ ಅಂದ್ರೆ, ಸರ್ 10,000 ರೀ, 10,000ನ 10,000ನ 35 Percentage ಎಷ್ಟು? 10,000ನ 35 Percentage ಎಷ್ಟು ಅಂತ ನೀವು ಕಾಮೆಂಟ್ನಲ್ಲಿ ತಿಳಿಸಿ, ಕಾಮೆಂಟ್ ಮಾಡಿ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಟ್ಕೊಡ್ರಿ, ಮತ್ತು ಮಿಸ್ ಮಾಡಬೇಡ್ರಿ, ಒಟ್ಟು ಸ್ಕಿಪ್ ಮಾಡಬೇಡ್ರಿ ವಿಡಿಯೋನ. ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ರಿ. ಧನ್ಯವಾದಗಳು.